ಮಾನವಂತರ ಮನೆಯ ಅಳಿಯನಾಗಿ ಮನೆಯ ಸಂಸಾರವನ್ನ ಹೆಗಲಲ್ಲಿ ಹೊತ್ತು ತನ್ನ ತಮ್ಮ ಮತ್ತು ಬಾಮೈದರ ಕಷ್ಟ ಸುಖವನ್ನ ಅರಿತು ಈ ಮನೆಯ ಸಂಸಾರದ ಕೇಂದ್ರ ಬಿಂದುವಾಗಿ ರಾಮಣ್ಣನ ಪಾತ್ರದಲ್ಲಿ ನಿಂಗರಾಜು.
ಭಾರತಿ, ಭಾರತಿ, ಈ ಮನೆಯ ಭಾಗ್ಯಲಕ್ಷ್ಮಿಯಾಗಿ
ನನ್ನ ಮನೆಗೆ ಮನೆ ದೇವತೆಯಾಗಿ ಬಂದೆ.
ನನ್ನ
ಸೂರ್ಯನ ಪಾತ್ರದಲ್ಲಿ ಕೆಂಪಸಟ್ರು. ಶ್ರೀರಾಮನ ತಮ್ಮ ಲಕ್ಷ್ಮಣನಂತೆ ಅಣ್ಣನಿಗೆ ಬೆಂಗಾವಲಾಗಿ ತಮ್ಮನ ಪಾತ್ರದಲ್ಲಿ ಆನಂದ್ ಪಾತ್ರದಲ್ಲಿ ಮಹೇಶ್.
ಲಕ್ಷ್ಮಿ, ನಿನ್ನ ಪ್ರೀತಿಗಾಗಿ ಹಂಬಲಿಸುತ್ತಿದ್ದೆ ಈ ನನ್ನ ಪುಟ್ಟ ಹೃದಯ.
ಐಕರಿ ಲಕಡಿ ಪಕಡಿ ಝುಮ್ಮ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಡಾಕ್ಟ್ರು ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟದೋ ನೂರನ್ನ. ನಡೆ ಚಂದ, ನುಡಿ ಚಂದ, ಜನ ಚಂದ, ಚಂದ ಚಂದ ಗೆಳೆಯ. ಅಂತಿಂತ ಗಂಡು ನಾನಲ್ಲ, ನನ್ನಂತ ಡಾಕ್ಟ್ರು ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಹೋ.
ನಾನೊಬ್ಬ ಆಯುರ್ವೇದಿಕ ಡಾಕ್ಟರ್. ನಮ್ಮ ಈ ಬಾಗ್ಲಿಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂತ ತಿಳ್ಕೊಳ್ಳಿ, ನಾನು ಇಂಜೆಕ್ಷನ್ ಮಾಡಿದ್ರೆ ಎಲ್ಲರಿಗೂ ವಾಸ ಆಗುತ್ತೆ. ಬಾಯ್.
ಈ ನಾಟಕದ ಆಧಾರ ಸ್ತಂಭ ಕಥಾನಾಯಕನಾಗಿ ಆಕಾಶ್ ಪಾತ್ರದಲ್ಲಿ ಚಿನ್ನಸ್ವಾಮಿ.
ಲಕ್ಷ್ಮಿ, ಒಡ ಹುಟ್ಟಿದ ತಂಗಿಯರು ಅವರ ಅಣ್ಣಂದಿರು ಮಾಡುವಂತ ಕರ್ತವ್ಯ ನಾನು ಮಾಡ್ತಾ ಇರೋದು.
ಶ್ಯಾಮ್ ಶ್ಯಾಮ್ ಪಾತ್ರದಲ್ಲಿ ರಾಜಣ್ಣ.
ಬಿಂಕದ ಸಿಂಗಾರಿ ಮೈಡೊಂಕಿನ ಒಯ್ಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂದ ಚಂದ ಮಕರಂದ. ಅಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂದ ಚಂದ ಮಕರಂದ.
ಮತ್ತೊಬ್ಬ ಹಾಸ್ಯಗಾರ ವಾಸು. ವಾಸು ಪಾತ್ರದಲ್ಲಿ ಮಾಲಿಂಗು.
ಸಿಂಗಾರಿ ಬಂಗಾರಿ ನನ್ನ ಸೇವಯ್ಯಾರಿ ಜಾಣೆ ನೀನೆಲ್ಲಿ ಬಾ, ಮುದ್ದು ಹೆಣ್ಣೆ ಬಾ ಬೇಗ ಬಾ. ಇನ್ನೇತಕ್ಕೆ ಈ ನಾಚಿಕೆ, ಇನ್ನೇತಕ್ಕೆ ಈ ನಾಚಿಕೆ, ಯಾರೂ ಇಲ್ಲ ಬಾ ಬೇಗನೆ.
ನಾನು ವಾಸು ಅಂತ, ನನ್ನದು ಗೂಟದ ಮಠ.
ಈ ನಾಟಕದ ಸ್ತ್ರೀ ಪಾತ್ರ ವರ್ಗ ಭಾರತಿ ಪಾತ್ರದಲ್ಲಿ ಆಶಾ ಬೆಂಗಳೂರು ಹಾಗೂ ಲಕ್ಷ್ಮಿ ಪಾತ್ರದಲ್ಲಿ ವಿಜಯಲಕ್ಷ್ಮಿ ಬೆಂಗಳೂರು. ನಿಮ್ಮೆಲ್ಲರ ನಕ್ಕು ನಲಿಸುವ ಹಾಸ್ಯ ಚಟಾಕಿ ಮಿಂಚು ಪಾತ್ರದಲ್ಲಿ ಚೈತ್ರ ಮೈಸೂರು ಹಾಗೂ ಗೌರವ ನಟರಾಗಿ ಐಶು ಮಂಡ್ಯ. ಈ ನಾಟಕದ ರಂಗ ಸಜ್ಜಿಕೆ Shri Vinayaka drama scenery Abalavadi, proprietor T ಹೊನ್ನೇಗೌಡರು, ಸಂಗೀತ ಕೊಡಗಳ್ಳಿ ರಾಜು ಮಿತ್ರ ವೃಂದದವರಿಂದ, ವರ್ಣಾಲಂಕಾರ ಚೌಡೇಶ್ವರಿ ವರ್ಣಾಲಂಕಾರ ಹಾಗೂ ಈ ನಾಟಕದ ನಿರ್ದೇಶನ ಅರಕೆ ತಮ್ಮಣ್ಣ, ಅರಕೆರೆ ತಮ್ಮಣ್ಣ ಹಾಗೂ ಸಹ ನಿರ್ದೇಶಕರಾಗಿ ನರಸಿಂಹಮೂರ್ತಿ ಕೆ ಗೌಡಗೆರೆ, ನರಸಿಂಹಮೂರ್ತಿ ಕೆ ಗೌಡಗೆರೆ. ಈಗ ನಾಟಕ ಪ್ರಾರಂಭ. ಉದಯ್ ಉದಯ್ ಪಾತ್ರದಲ್ಲಿ ಶಂಕರ್ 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 ಶಂಕರ್. ಏ ಯು ಆ ಯು ಆ ಟೂ.
You ah you ah you A you ah you ah you two you ah two.
ನನ್ನ ಸಂಸಾರದಲ್ಲಿ ಉಳಿ ಹಿಂಡುತ್ತಿರುವ ಆ ಮಾನವಂತ ಮನೆಯವರ ಸೊಟ್ಟು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ಉದಯ ಅಲ್ಲ. ಆಕಾಶ್, ರಾಮಣ್ಣ, ಲಕ್ಷ್ಮಿ, ನಿಮಗ.